Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರು ಕೆಲ್ಸಕ್ಕೆ ಹೋಗಿದೆ. ನಿನ್ನೆ ಗಾಡಿ ರೆಡಿ ಮಾಡ್ಸೋಕೆ ಹೋಗಿತ್ತು, ಹಂಗಾಗಿ ಕೆಲಸಕ್ಕೇನು ಹೋಗಿರಲಿಲ್ಲ. ಇವತ್ತು ಡ್ಯೂಟಿಗೆ ಹೋಗಿದೆ. ಇಲ್ಲಿ ನೋಡಿ ಅವರೇ ಬೆಳೆ ತೋರಿಸ್ತಾ ಇದ್ದಾನೆ. ಕತ್ಲೈತೆ ಇರಾ. ಇದು ಒಣಗಿರೋ ಕಾಳು ಫ್ರೆಂಡ್ಸ್. ಇದು ಸ್ವಲ್ಪ ದಂಟಿದೆ. ಮೊನ್ನೆ ಎರಡು ಕಟ್ಟು ತೊಗೊಂಬಂದಿದ್ದೆ. ಒಂದು ಕಟ್ಟಲ್ಲಿ ಹಂಗೆ ಫ್ರೈ ಮಾಡ್ಕೊಂಡು ಎಣ್ಣೆಲ್ಲೇ ತಿಂದ್ವಿ. ಪಲ್ಯ ಮಾಡ್ತೀವಲ್ಲ ಆ ಥರ, ಊರ ಕಡೆ ಎಲ್ಲ ಪಲ್ಯ ಮಾಡ್ತೀವಲ್ಲ ಆ ಥರ ಮಾಡ್ಕೊಂಡು ತಿಂದು ತಿಂದಿದ್ವಿ. ಇವಾಗ ಇನ್ನೊಂದು ಕಟ್ಟು ದಂಟೈತೆ, ಅದಕ್ಕೂ ಅವರೆಕಾಳು ಹಾಕ್ಬಿಟ್ಟು ನೆನೆಸಿ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ ಪಲ್ಯ. ಮತ್ತು ಅದಕ್ಕೆ ಉಪ್ಸಾರು ಮಾಡ್ತೀನಿ, ಸೂಪರಾಗಿರುತ್ತೆ. ಜಾಸ್ತಿ ಕಾಳು ನೆನೆ ಹಾಕಿದ್ದೀನಿ. ನಾಳೆ ಬೆಳಗ್ಗೆ ಇದ್ಕಿದ ಬೇಳೆ ಸಾರು ಮಾಡೋಣ ಅಂತ. ಇದು ಹಸಿ ಕಾಳು ಥರ ಇರಲ್ಲ, ಆದರೆ ಚೆನ್ನಾಗಿರುತ್ತೆ ಸಾಂಬಾರು. ಈ ಸಾಂಬಾರು ಮಾಡಿದ್ರೆ ಮುದ್ದೆಗೂ ಮತ್ತು ಅನ್ನಕ್ಕೂ ದೋಸೆಗಾಗುತ್ತೆ. ದೋಸೆ ಆಡಿಸ್ಕೊಂಬಂದಿದ್ವಿ ಇವತ್ತು ಬೆಳಗ್ಗೆ ಮಾಡೋಣ ಅಂದರೆ ಅನ್ನ ಎಷ್ಟೊಂದು ರಾತ್ರಿ ಮಾಡಿದ ಹಂಗೆ ಇತ್ತು, ಅದನ್ನೇ ತಿನ್ಕೊಂಡ್ವಿ. ಅದಕ್ಕೇ ಇವಾಗ ನೈಟು ನೈಟು ಮತ್ತು ಬೆಳಗ್ಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ದೋಸೆಗೆ ಅವರೆಕಾಳು ಸಾರು ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಮತ್ತು ರೈಸ್ಗೂ ಮುದ್ದೆಗೂ ಮಧ್ಯಾಹ್ನಕ್ಕೂ ಆಗುತ್ತೆ. ಚಟ್ನಿ ಮಾಡ್ತೀನಿ ಅದ್ರ ಜೊತೆ, ಸರಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾಳು ಸ್ವಲ್ಪ ಹೆಚ್ಚಾಗಿ ನೆನಾಕಿದ್ದೀನಿ. ಇದು ದಂಟು ಸೊಪ್ಪಿಗೆ ದಂಟು ಸ್ವಲ್ಪ ಬಿಡಿಸ್ಕೊಂಡು ಇವಾಗ ಸದ್ಯಕ್ಕೆ ಎಲ್ಲ ಬಿಡಿಸಾಕ್ತೀನಿ, ಅರ್ಧ ಅರ್ಧ ತೊಗೊಂಡು ಮಾಡ್ಕೊಳ್ತೀನಿ. ನೋಡಿ ಎಲ್ಲ ಕಲಸ ಆಗ್ತವನೆ ಗೋಕುಲ್. ಎಲ್ಲ ಸುಲಿದು ಇವಾಗ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಸಾಂಬಾರು ಇದ್ರೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಇನ್ನೊಂದು ಸ್ವಲ್ಪ ನೆನಿಬೇಕು, ಇನ್ನು ಅದನ್ನೇ ಬಿಟ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸ ನೋಡ್ಕೋಬೇಕಲ್ವಾ ಅಂತ. ನೋಡಿ ಇಷ್ಟು ನೆಂದಿದೆ ಸಾಕು ಇವಾಗ. ಸಾಂಬಾರ್ಗೂ ನಾನು ಪಲ್ಯಕ್ಕೆ ಎರಡಕ್ಕೂ ತೊಗೊಂಡಿರೋದು, ಅಂದರೆ ಬೆಳಗ್ಗೆ ಇಕ್ಕಿದ ಬೇಳೆ ಸಾರ್ಗೂ ಮತ್ತು ಈಗ ನೈಟ್ ಸಾಂಬಾರ್ಗೆ ದಂಟ್ ದಂಟು ಸೊಪ್ಪುಗೆ ಇದು ಮತ್ತು ಹಸಿ ತೊಗರಿಕಾಯಿ ಇಲ್ಲಾಂದರೆ ಹಸಿ ಅಲಸಂದೆ ಕಾಳು ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದ್ರ ಜೊತೆ ಬಿಸಿ ಬಿಸಿ ಮುದ್ದೆ ಉಪ್ಸಾರು ಮಾಡಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನ ಮಾಡಿ ಇದರಲ್ಲಿ ಅರ್ಧನೇ ಎತ್ತಿಕ್ಕೊಂಡು ಬೆಳಗ್ಗೆ ಸಾರು ಮಾಡೋಕೆ ಮಾಡಿದರೆ ಬೇಗ ಕೆಲ್ಸಕ್ಕೆ ಹೋಗುವವರು ತಿನ್ಕೊಂಡು ಹೋಗ್ಬೋದು ಅಂತ ದೋಸೆ ಮಾಡ್ತೀನಿ. ಇದ್ರ ಜೊತೆ ಹಸಿಟ್ಟು ಹಾಕ್ಸ್ಕೊಂಬಂದಿದ್ದೀನಿ. ಇವತ್ತೇನಾದರೂ ದೋಸೆ ಮಾಡಿದರೆ ಫ್ರೆಂಡ್ಸ್ ನಾಳೆ ಬೆಳಗ್ಗೆಗೆ ಮಾಡ್ಬೋದಾಗಿತ್ತು. ಆದರೆ ಏನು ಗೊತ್ತಾ, ಇವತ್ತೇನಾದ್ರು ಮಾಡಿದರೆ ಆ ಒಂದು ಕುಕ್ಕರ್ ತುಂಬ ಅನ್ನ ಹಿಂಗೆ ಓಪನ್ ಮಾಡಿ ಇಲ್ಲ, ಯಾರೂ ತಿಂದೇ ಇಲ್ಲ, ಅದೆಲ್ಲ ಬಿಸಾಕಬೇಕಾಗಿತ್ತು. ಎರಡು ಮೂರು ದಿನದಿಂದ ಅನ್ನ ವೇಸ್ಟ್ ಮಾಡಿ ಬೇಜಾರಾಗ್ಬಿಟ್ಟಿದೆ ನನಗಂತೂ. ಅದಕ್ಕೇ ಇವತ್ತು ಬೆಳಗ್ಗೆ ದೋಸೆ ಮಾಡಲಿಲ್ಲ, ಇದು ಫಸ್ಟ್ ಖಾಲಿ ಆಗಲಿ ಅಂತ. ಅದಕ್ಕೆ ಸಾಂಬಾರು ಮಾಡಿಬಿಟ್ಟು ಮೆಣಸಿನ್ಕಾಯಿ ಹುರಿದಿದ್ವಿ. ಇದು ಉಪ್ಪು ಜೀರಿಗೆ ಮಾಡ್ತಾರಲ್ಲ ಮಾಮೂಲಿ ಹಸಿದು ದಪ್ಪ ಮೆಣಸಿನ್ಕಾಯಿ, ಅದು ಜೀರಿಗೆನ ಹಾಕಿರಲಿಲ್ಲ, ಬರೀ ಉಪ್ಪು ಹಾಕಿ ಹುರಿದಿದ್ವಿ, ಅದನ್ನೇ ತಿನ್ಕೊಂಡ್ವಿ. ಗಂಟ್ಲು ಇನ್ನೂ ಸರಿ ಹೋಗಲಿಲ್ಲ ಫ್ರೆಂಡ್ಸ್, ಇನ್ನೂ ಕಚ್ಚ ಕಚ್ಚ ಅಂತೈತೆ. ಹೊರಗಡೆ ಹೋಗಿ ಬಂದು ಇನ್ನೊಂದು ಸ್ವಲ್ಪ ಹೊತ್ತು ನೆಂದರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇವಾಗಿರೋದನ್ನು ಇನ್ನೇನು ಸುಮ್ಮನೆ ಖಾಲಿ ಕೂತ್ಕೊಂಡಿದ್ದೀವಲ್ಲ, ಬೇಗ ಬೇಗ ಬರುತ್ತೆ. ನೆಂದು ನೆಂದಿರೋದೆಲ್ಲ ಬಿಡಿಸ್ಕೊಳ್ಳೋಣ ಅಂತ. ಹಸಿ ಅವರೆಕಾಳು ಸಖತ್ತಾಗಿರುತ್ತೆ.
ಅಯ್ಯ, ಆಯ್ ಮಾಡು.
ಬು ಬು
ಬೂ ಬೂ
ಎ
ಹಾಯ್ ಮಾಡು.
ತಾಯಿ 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 ತಾತ ಅಮ್ಮ
ಹಾಯ್ ತಾಯಿ ತಾತ ಅಮ್ಮ ಅಪ್ಪ
ಅಪ್ಪ ಮಮ್ಮ ಅಣ್ಣ
ಮಾಮ ಅಣ್ಣ ಅಕ್ಕ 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 ಅಕ್ಕ
ಅಣ್ಣ ಅಕ್ಕ ದೇವ
ತಮ್ಮ ಪಾಪ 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 ಅನ್ನಮ್ಮ.
ಎ
ಉಮಾ ಅನ್ನು, ಉಮಾ ಉಮಾ. ಓಯ್, ಮೂತಿ ನೋಡಿದ್ದು, ಮೂತಿ ಸಣ್ಣ ಮೂತಿ.
ಅ
ಹ್ಞೂ, ಬಿಡ್ಸೋಕ್ಕಾಗಲ್ವಾ? ನಾನು ಬಿಡಿಸ್ತೀನಿ ಬಿಡು.
ಎ.
ಹಾಯ್ ಫ್ರೆಂಡ್ಸ್, ಈಗ ಸಾಂಬಾರಿಗೆಲ್ಲ ಇಟ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಂಡೆ ಇವಾಗ ಕುದ್ದೈತೆ ನೋಡೋಣ. ಒಂದೇ ವಿಸಿಲ್ ಸಾಕು, ಯಾಕಂದ್ರೆ ಒಣಗಿರೋ ಕಾಳು ಸೊಪ್ಪು ಬೇಗ ಬೆಂದೋಗುತ್ತೆ. ಬೇಯಿಸಂಗಿದ್ರೆ ಮತ್ ಹಂಗೆ ಬೇಯಿಸ್ಕೋಬೋದು. ನಾನು ಯಾವಾಗಲೂ ಹಂಗೆ ಬೇಯಿಸ್ಕೊತ ಇದ್ದಿದ್ದು, ಈಗ ಒಂದು ಟೈಮ್ ನೋಡೋಣ ಬೇಗ ಆಗುತ್ತೆ ಅಂತ. ಈಗೇನಾದರೂ ಬೇಳೆ ತಿನ್ನೋಕ್ಕೆ ಸಿಗಲ್ಲ, ವಿಸಿಲ್ ಹಾಕ್ಬಾರ್ದು. ಇದೇ ಫಸ್ಟ್ ಟೈಮ್ ನಾನು ಹಾಕಿದ್ದು. ಅಂದರೆ ಏನು ಅಷ್ಟೊಂದು ಏನು ನುಣ್ಣಗೆ ಬೆಂದೋಗಿಲ್ಲ ನೋಡಿ, ಎಷ್ಟು ಬೆಂದಿದೆ. ಇನ್ನೂ ಸ್ವಲ್ಪ ಕಾಳು ಕಾಳಾಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಬದನೆ, ಎರಡು ಚಿಕ್ಕ ಚಿಕ್ಕದು ಇಷ್ಟಿಷ್ಟೇ ಬದನೆಕಾಯಿ ಹಾಕಿದ್ದೀನಿ. ಇದು ಸಾಂಬಾರಲ್ಲಿ ಕಿವುಚ್ಬಿಟ್ಟು ಹಾಕಿದ್ರೆ ಸಕ್ಕ ಟೇಸ್ಟ್ ಬರುತ್ತೆ ಅಂತ. ಬೇಡ ಆದವರು ಬೇಡ ಅನ್ಕೋಬೋದು. ಒಂದೇ ವಿಸಿಲ್ ಹಾಕಿರೋದು, ನುಣ್ಣಗೆ ಬೆಂದೋಗಿದೆ. ಅಕಸ್ಮಾತ್ ಏನಾದರೂ ಒಂದೆರಡು ವಿಸಿಲ್ ಇದು ಮಾಡಿದ್ರೆ ನಾವು ಏನಾದರೂ ಸಾರು ಮಾಡೋದು ಅವಶ್ಯಕತೆನೇ ಇಲ್ಲ, ಅಲ್ಲೇ ಸಾಂಬಾರು ಆಗೋಗಿರುತ್ತೆ, ಸೊಪ್ಪು ಸಾರು ಆಗೋಗಿರ್ತೈತೆ. ಬೇಯಿಸಿರೋ ಟಮಾಟ. ಮೊದಲೆಲ್ಲ ಯಾವ್ದ್ಯಾವ್ದೋ ಸಾಂಬಾರು ನಂಗೆ ಇಷ್ಟ ಆಗ್ತಿತ್ತು ಫ್ರೆಂಡ್ಸ್. ಇವಾಗ ಈ ಸಾಂಬಾರು ಮಾಡ್ತಾ ಇದ್ದಾಗಿಂದನೂ ಈ ಸಾಂಬಾರೇ ನಂಗೆ ಫಸ್ಟ್ ಇಷ್ಟ. ಯಾವಾಗಾದ್ರೂ ಎಲ್ಗಾದ್ರೂ ಹೋಗಿ ಬಂದರೆ ಎಲ್ಲರೂ ಆ ಸಾಂಬಾರು ಅದು ತಿನ್ಬೇಕು ಇದ್ಬೇಕು ತಿನ್ಬೇಕು ಅನಿಸ್ತಾರೆ. ನಾನು ಫಸ್ಟು ಸಪ್ಪು ನೀರು ಮಾಡ್ಕೊಂಡ್ಬಿಟ್ಟು ಒಂದು ಮುದ್ದೆ ತಿನ್ಬಿಟ್ರೆ ಸಾಕು ಅನ್ನೋ ಥರ ಇರುತ್ತೆ, ಅಷ್ಟು ಟೇಸ್ಟ್ ಆಗಿರುತ್ತೆ ಇದು. ಮಾಡಬೇಕಷ್ಟೆ, ಇಷ್ಟಪಟ್ಟು ಮಾಡಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ. ಇಷ್ಟಪಟ್ಟು ತಿನ್ಬೇಕು ಫಸ್ಟ್ನೇ ಪಾಲ್.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಅಲ್ಲೆಲ್ಲ ಕಾಳೆಲ್ಲ ಬಿಡಿಸ್ಕೊಂಡಿದ್ನಲ್ಲ, ಕಾಳು ಮತ್ತು ದಂಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದೇ ಒಂದು ವಿಸಿಲ್ ಕುದಿಸಿರೋದು. ಅಷ್ಟಕ್ಕೆ ಕದ್ರಿದೆ ಬೇಳೆ. ಹಾಗೆ ಸ್ವಲ್ಪ ಕುದಿಸಿದ್ರು ಆಗ್ತಿತ್ತು, ಯಾವಾಗಲೂ ಹಂಗೆ ಕುದಿಸೋದು. ಏನು ಮಿಕ್ಸಿಗೆ ಇದು ಕುಕ್ಕರ್ಗೆ ಹಾಕಲ್ಲ, ಇವತ್ತು ಟೈಮ್ ಆಗಿಬಿಡುತ್ತೆ ಅಂತ ಕೆಲಸ ಇನ್ನೂ ಇದೆ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡೆ, ಸಾಕಾಗುತ್ತೆ ನಮಗಿಷ್ಟು. ಒಗ್ಗರಣೆಗೆ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲಿಂದ ಕರಿಬೇವು ಒಗ್ಗರಣೆಗೆ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇವತ್ತು ಕಡಲೆ ಬೀಜ ಏನು ಹಾಕೊಳ್ಳಲ್ಲ, ಇದಕ್ಕೆ ತೆಂಗಿನಕಾಯಿ ತುರಿನೇ ತುಂಬ ಚೆನ್ನಾಗಿರೋದು. ಸಾಂಬಾರ್ಗೂ ರುಬ್ಕೊಂಡಿದ್ದೀನಿ. ಇನ್ನೇನು ಕಲಸೋದು ನೀರಿಗೆ, ಬೇಕಾ ಹಿಂಗೆ ಹಾಕ್ಕೊಂಡು ನಮಗೆ ಬೇಕಾದಾಗ ಕಲ್ಸ್ಕೊಬೋದು, ಬೇಡ ಅಂದರೆ ಊಟದ ಟೈಮಲ್ಲಿ ಕಲ್ಸ್ಕೊಬೋದು, ಇಲ್ಲ ಒಂದೇ ಒಂದೇ ಸರಿ ಕಲ್ಸಾಕ್ತೀನಿ ಅಂದರೆ ಸೊಪ್ಪು ಇದ್ರದ್ದು ಏನು ನೀರು ಬಸ್ಕೊಂಡಿರ್ತೀವಿ ನಾವು, ಅದಕ್ಕೆ ಇದು ಅರ್ದಿರೋದನ್ನು ಮಿಕ್ಸ್ ಮಾಡಿದ್ರೆ ಮುಗೀತು. ನಾವು ಒಗ್ಗರಣೆ ನೀವೇ ಕೊಟ್ಕೋಬೋದು, ಇಲ್ಲಾಂದರೆ ಈರುಳ್ಳಿ ಹಾಕಿ ನೀವು ಪಲ್ಯಕ್ಕೆ ಏನೋ ಒಗ್ಗರಣೆ ಹಾಕ್ತಿರಲ್ಲ ಸೊಪ್ಪಿಗೆ, ಆ ಸೊಪ್ಪಿಂದ ಸ್ವಲ್ಪ ಎಣ್ಣೆ ತೆಗೆದ್ಬಿಟ್ಟು ಇದಕ್ಕೆ ಹಾಕಿದ್ರು ಮುಗ್ದೋಗುತ್ತೆ. ಇದಕ್ಕೆ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ, ಒಂದು ಬೇಯಿಸಿರೋ ಟಮಾಟ, ಬದನೆಕಾಯಿನ ಕಿವುಚಿ ಹಾಕಿದ್ದೀನಿ ನಾನು. ಬೇಡ ಅಂದವ್ರು ಬದನೆಕಾಯಿ ಸ್ಕಿಪ್ ಮಾಡ್ಕೋಬೋದು, ಆದರೆ ಟೇಸ್ಟ್ ಇರುತ್ತೆ, ಅಲ್ಲಲ್ಲಿ ಸಿಗಬೇಕಾಗಿರೋ ಮುದ್ದೆಲಿ ತಿನ್ಬೇಕಾಗಿದ್ರೆ ಅಂತ ಹಾಕಿರೋದು ನಾನು. ಸೊ ಹಂಗೆ ಕೈಯಲ್ಲಿ ಕಿವುಚಿ ಹಾಕ್ಬೋದು, ಒಂದೇ ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಆಫ್ ಮಾಡ್ಬೋದು. ಆಮೇಲೆ ಮೆಣಸಿನ್ಕಾಯಿ ಹುರಿದಾಕೊಂಡಿದ್ದೀನಿ, ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕೋಬೋದು ಬೇಕಾದವರು. ಆಮೇಲೆ ಬೆಳ್ಳುಳ್ಳಿ ಹಾಕೊಂಡು ಇದೆಲ್ಲ ರುಬ್ಕೊಂಡು ಇಟ್ಕೊಂಡಿರೋದು ಇದು ನೋಡಿ. ಇದನ್ನೇ ಸೇಮ್ ಖಾರ ಅರಿಯೋದು. ಒಣಮೆಣ್ಸಿನ್ಕಾಯಿ ಅರಿತಾರೆ ಜಾಸ್ತಿ ಜನ, ನಾವು ಹಸಿಮೆಣ್ಸಿನ್ಕಾಯಿ ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಕೂಡ ಟೇಸ್ಟ್ ಆಗಿರುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿದು ಹಾಕಬೇಕು, ಅವಾಗ ಗ್ಯಾಸ್ಟ್ರಿಕ್ಕು ಆಗಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೊತೀನಿ. ಈ ಸಾಂಬಾರ್ದು ನಾನು ಹಂಗೆ ಇದು ಇಕ್ಕಲ್ಲ, ಕದ್ರ ಹಾಕ್ತೀನಿ, ಅಂದರೆ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಮಾಡಿ ಇದ್ರಲ್ಲಿ ಏನು ಸೊಪ್ಪು ಒಗ್ಗರಣೆ ಹಾಕ್ತೀನಿ, ಆ ಎಣ್ಣೆ ತೆಗೆದು ಇದಕ್ಕೆ ಹಾಕ್ತೀನಿ. ತೋರ್ಸ್ ನಾನು ಹೆಂಗೆ ಮಾಡ್ತೀನಿ ಅಂತ ನೋಡಿ ಫ್ರೆಂಡ್ಸ್. ಇವಾಗ ನೀರಿಗೆ ಇಷ್ಟು ತೊಗೊಂಡಿದ್ದೀನಿ ನಾನು, ನಮ್ಮ ಮೂರು ಜನಕ್ಕೆ ಸಾಕಾಗ್ತೈತೆ. ಇದು ಕಲ್ಸ್ಕೊತಾ ಇದ್ದೀನಿ, ಯಾಕಂದರೆ ಗೋಕುಲ್ ಊಟ ಮಾಡ್ತಾ ಇರ್ತಾನೆ, ಅಮ್ಮ ಊಟ ಮಾಡ್ತಾ ಇರ್ತಾರೆ, ಬೇಗನೆ ಊಟ ಮಾಡೋದು ನಾವು, ಹಂಗಾಗಿ ಯಾವಾಗಾದರೂ ಕಲಿಸ್ಲೇಬೇಕಲ್ಲ, ಹಂಗಾಗಿ ಬೇಗನೆ ಕಲ್ಸಾಕ್ತೀನಿ ನಾನೇನೆ. ಒಬ್ಬೊಬ್ಬರು ಊಟ ಮಾಡಬೇಕಾಗಿದ್ರೆ ಕಲ್ಸ್ಕೊತಾರೆ, ಆದರೆ ನಾನು ಇವಾಗ ಸೊಪ್ಪುದೆಲ್ಲ ಒಗ್ಗರಣೆ ಹಾಕ್ತೀನಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ. ಬಿಟ್ಟಿಲ್ಲ ಅಂತ ಹಂಗೆ ತಿಂದರೂ ತಿನ್ಬೋದು. ಇದು ಬೇಗ ಕೂಡ ಆಗುತ್ತೆ ಫ್ರೆಂಡ್ಸ್. ನೋಡಿ ಇಷ್ಟ ಆಗಿದೆ ಇದು. ಸೊಪ್ಪು ಒಂದು ವಿಸಿಲ್ ಅಷ್ಟೇ ಹಾಕಿರೋದು ನಾನು, ಎಲ್ಲ ಕದ್ರೋಗಿದೆ.
ಕದ್ರು ಹೋಗಿ ಅಪ್ಪಚ್ಚಿ ಆಗೋಗಿತ್ತು. ಹಂಗೆ ಬೇಯಿಸ್ಬೇಕಾಗಿತ್ತು, ನಂಗೆ ಟೈಮ್ ಇಲ್ಲ ಫ್ರೆಂಡ್ಸ್, ಬೇರೆ ಏನೋ ಕೆಲಸ ಇತ್ತು, ಅದಕ್ಕೋಸ್ಕರನೇ ಅಯ್ಯೋ ಬಿಡು ಒಂದು ಬಿಸಿಲು ಹಾಕೋಣ ಅಂದ್ಕೊಂಡೆ. ನಾನು ಹೇಳಿದ್ದೀನಿ ಅಮ್ಮಂಗೆ ಆಫ್ ಮಾಡು ಅಂತ, ಆಫೇ ಮಾಡಿಲ್ಲ, ಬಿಟ್ಬಿಟ್ಟಿದ್ದಾರೆ. ಇನ್ನು ಏನು ಮಾಡೋಕ್ಕಾಗುತ್ತೆ, ಅವ್ರಿಗೆ ಬೈಯೋಕ್ಕಾಗುತ್ತಾ? ದೊಡ್ಡವರೆಲ್ಲ ಪಾಪ ಏನೋ ಗೊತ್ತಿಲ್ಲದೆ ಮಾಡಿದ್ದಾರೆ, ಸುಮ್ಮನೆ ಅದೇ. ಈಗ ಇನ್ನೂ ನೀರಾಯಿತು. ಒಬ್ಬೊಬ್ರು ಗಟ್ಟಿಗೆ ಮಾಡ್ತಾರೆ, ನಮಗೆ ಮುದ್ದೆಗೂ ಅನ್ನೋಕ್ಕೂ ಆಗ್ಬೇಕಲ್ಲ ನೈಟ್ ಒಂದು ಟೈಮು. ಇವಾಗ ಪಾಪು ಊಟ ಮಾಡಿದ್ರೆ ಅವನು ಇನ್ನೆಷ್ಟು ತಿಂತಾನೆ, ಅವನಿಗೇನು ಗೊತ್ತಾ, ಬರೀ ಸಾಂಬಾರು ನೆಕ್ತಾನ ಅಷ್ಟೇ, ಊಟನೇ ತಿನ್ನಲ್ಲ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊತೀನಿ. ನೋಡಿ ಕಲಸಿದ್ದೀನಿ ಸಾಂಬಾರನ್ನ. ಇದಕ್ಕೆ ಒಗ್ಗರಣೆ ಹಾಕೊತೀನಿ. ಇದಕ್ಕೆ ಹಾಕೊಳ್ಳಲ್ಲ, ಪಲ್ಯಕ್ಕೆ ಹಾಕೊಂಡು ಅದ್ರಲ್ಲಿ ಎಣ್ಣೆ ತೆಗೆದು ಇದಕ್ಕೆ ಹಾಕ್ತೀನಿ. ಇವತ್ತು ನೈಟ್ ಮುದ್ದೆ ಫ್ರೆಂಡ್ಸ್, ಮೊನ್ನೆ ಎಲ್ಲ ಮುದ್ದೆ ಮಾಡಲಿಲ್ಲ, ಮಾಡಬೇಕು ಅಂತ. ಮೊಸಪ್ಪು ಮಾಡಿದ್ನಲ್ಲ ಅವತ್ತು ಅಷ್ಟೇ ಮುದ್ದೆ ಮಾಡೋಣ ಅಂದ್ಕೊಂಡು ಮುದ್ದೆ ಮಾಡೋಕ್ಕೆ ಆಗಲಿಲ್ಲ, ಅದು ಇದು ಕೆಲಸದ ನಡುವೆ. ನಮ್ಮ ಮನೇಲಿ ಮುದ್ದೆ ಮಾಡಿದ್ರೆ ತುಂಬ ಇಷ್ಟ ಬೀಳ್ತಾರೆ ಮನೆಯವರು. ಹಾಕೊಂತ ಇದ್ದೀನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹಾಕೊಂಡಿದ್ದೀನಿ, ಅದು ಕಮ್ಮಿ ಬಿತ್ತು, ಇನ್ನೊಂದು ಚೂರು ಹಾಕೊತಿದ್ದೀನಿ. ಇದಕ್ಕೇನು ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ. ಅದೊಂದು ಎರಡು ಎರಡು ಹನಿ ಇತ್ತು ಅಷ್ಟೇ, ಆ ಬಾಟ್ ಇದರಲ್ಲಿ ಖಾಲಿಯಾಗಿತ್ತು, ಬೇರೆದ್ರಿಂದ ತೊಗೊಂಡು ಇದಕ್ಕೆ ಹಾಕೊಂಡೆ. ಗುರುಗೆ ಮೊಸಪ್ಪು ಮತ್ತು ಮುದ್ದೆ ಮತ್ತು ಈ ಥರ ಸಾಂಬಾರು, ಹುಳಿ ಸಾಂಬಾರು ಮತ್ತು ನಾನ್ ವೆಜ್ ಎಲ್ಲ ತುಂಬ ಇಷ್ಟ ಫ್ರೆಂಡ್ಸ್. ಇವಾಗ ನಾನು ನಾನ್ ವೆಜ್ ಮಾಡ್ತಾ ಇಲ್ಲ, ನಾನು ತಿನ್ನೋದು ಬಿಟ್ಬಿಟ್ಟಿದ್ದೀನಲ್ವಾ, ಅದಕ್ಕೂ ಈ ಮತ್ತೆ ಇನ್ನೊಂದು ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದೀವಲ್ವ, ಮತ್ತೆ ಪ್ರತಿಯೊಂದು ಮನೇನೂ ಕ್ಲೀನ್, ಮನೆ ಎಲ್ಲ ಕ್ಲೀನ್ ಮಾಡಬೇಕು, ನಾನು ಒಬ್ಳೆ ಕ್ಲೀನ್ ಮಾಡಬೇಕಲ್ಲ, ಹಂಗಾಗಿ ಆಗಲ್ಲ ಅಂದ್ಬಿಟ್ಟು ಮಾಡ್ತಾ ಇಲ್ಲ. ಎಣ್ಣೆಗಾದ್ಮೇಲೆ ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ತೆಗೆದು ಇದನ್ನೇ ಸಾಂಬಾರ್ಗೆ ಹಾಕ್ಬಿಟ್ಟು ಅದಾದ್ಮೇಲೆ ಸೊಪ್ಪು ಸುರುತ್ತೀನಿ. ಒಂದು ಕಟ್ಟು ಸೊಪ್ಪು ನೋಡಿ, ಇಷ್ಟೇ ಇಷ್ಟು ಬೆಂದು ಇಷ್ಟೇ ಇಷ್ಟ ಆಗಿದೆ, ಸರಿ ಹೋಗುತ್ತೆ ನಮಗೆ. ಊರಲ್ಲಾದ್ರೆ ಒಂದು ತಪ್ಪಲೆ ತುಂಬ ಮಾಡ್ತಾರೆ ನಮ್ಮತ್ತೆ, ಎಷ್ಟು ದೊಡ್ಡದು ಅಂದರೆ ಇದು ಎದೆ ಅಲ್ವಾ, ಇದ್ರ ತುಂಬ ಮಾಡ್ತಾರೆ. ಇದು ತುಂಬ ಮಾಡಿದ್ರು ಸಾಲದು. ಅಂದರೆ ಅಲ್ಲಿ ಸೊಪ್ಪು ಜಾಸ್ತಿ, ಒಂದು ಮುದ್ದೆ ಎಷ್ಟಿರುತ್ತೋ ಇವಾಗ ಎಲ್ಲರೂ ಇಲ್ಲಿ ತಿಂತಾರಲ್ಲ, ಆ ಮುದ್ದೆ ಅಷ್ಟು ಸೊಪ್ಪು ಇಕ್ಕೊಳ್ತಾರೆ, ರೈಸ್ ಕಮ್ಮಿ ತಿಂತಾರೆ, ಅದಕ್ಕೆ ಅವ್ರು ಗಟ್ಟಿ. ಸೊಪ್ಪು ಜಾಸ್ತಿ ತಿಂದ್ಬಿಟ್ಟು ಮುದ್ದೆ ಊಟ ಕಮ್ಮಿ ಮಾಡ್ತಾರೆ, ಇಲ್ಲ ರೈಸ್ ಕಮ್ಮಿ ಮಾಡ್ತಾರೆ. ಮತ್ತೆ ನಮ್ಮ ಅತ್ತೆ ಮನೇಲಿ ಯಾವಾಗಲೂ ಮುದ್ದೆನೆ, ಅನ್ನ ತಿನ್ನೋದೇ ಇಲ್ಲ. ಮತ್ತೆ ನಮ್ಮ ಮನೇಲಿ ಅವ್ರ ಅಣ್ಣ ಒಬ್ರು ಇದ್ದಾರೆ, ಅವ್ರಿಗಂತೂ ಯಾವಾಗಲೂ ಮುದ್ದೆ ಇರಲೇಬೇಕು. ನಮ್ಮನೆಗೆ ಬಂದರೆ ಯಾವಾಗಲೂ ರೈಸೇ ಅವ್ರಿಗೆ. ಕಾದಿದೆ ನಾನು ಕರ್ಬೇವೆಲ್ಲ ಎತ್ತಿ ಎತ್ತಿ ಹಾಕ್ತೀನಿ ಫ್ರೆಂಡ್ಸ್, ತಿನ್ನಲ್ಲ. ಅದಕ್ಕೆ ಇದ್ರಲ್ಲಾದ್ರೂ ಚೆನ್ನಾಗಿ ಚಟಪಟ ಸಿಡಿಲಿ, ರಸ ಎಲ್ಲ ಹೋಗ್ಲಿ ಅಂತ ಫಸ್ಟೇ ಹಾಕೋದು. ಆದ್ರೆ ಭಯ ಪಟ ಪಟ ಅಂತ ಮಕ್ಕಳು ಸಿಡ್ಬಿಟ್ರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಅಡುಗೆ ಮಾಡೋರ್ಗೆ ಸಿಡಿತಾ ಇರುತ್ತೆ, ಕೈಗೆಲ್ಲ ಇದು ಮಾಡುತ್ತೆ. ನಾವು ಸ್ಟಾರ್ಟಿಂಗ್ ಎಲ್ಲ ಅಡುಗೆ ಮಾಡ್ಬೇಕಾಗಿದ್ರೆ ಫ್ರೆಂಡ್ಸ್ ಜಾಸ್ತಿ ಈ ತರ ಕೈಗೆಲ್ಲ ಮಾಡ್ಕೊಂಡಿರೋದು. ಮತ್ತೆ ನಮ್ಮ ಮನೇಲಿ ಅಕ್ಕಿ ಮುದ್ದೆ ಫ್ರೆಂಡ್ಸ್, ನುಚ್ಚು ಇಲ್ಲಾಂದ್ರೆ ಅನ್ನ ಉಳಿದ್ರೆ ಹಾಕ್ ಮಾಡ್ತೀವಿ. ಇದು ಅಚ್ಚರಾಗಿ ಮುದ್ದೆ ಮಾಡಲ್ಲ ನಾವು. ಫ್ರೆಂಡ್ಸ್ ಯಾರೆಲ್ಲ ವಿಡಿಯೋ ನೋಡ್ತಿಲ್ಲ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. ಏನಾದರೂ ಚೇಂಜಸ್ ಮಾಡ್ಕೋಬೇಕಂದ್ರೆ ಹೇಳಿ. ಮತ್ತೆ ಯಾವ ಥರ ವಿಡಿಯೋ ಅಂದರೆ ಈ ಥರ ಕಾಮಿಡಿ ಥರ ಆಯ್ತಾ, ಈ ಥರ vlogs, ಮತ್ತೆ ಏನಾದರೂ ಫ್ರ್ಯಾಂಕ್ ವಿಡಿಯೋ ಮಾಡ್ಬೇಕಂದ್ರೆ ಹೇಳಿ, ಮಾಡ್ತೀವಿ. ಗುರು ಮೇಲೆ, ಯಜಮಾನ್ರ ಮೇಲೆ, ಯಜಮಾನ್ರ ಮೇಲೆ. ಇವಾಗ ಹಿಂಗ್ ಸರ್ಸ್ಕೊಂಡು ಎಣ್ಣೆ ಇಲ್ಲ ಹಿಂಗ್ ಬಗ್ಗಿಸ್ಕೊಂಡು ಕರಿಬೇವು ಸೊಪ್ಪು ಬಗ್ಗಿಸ್ಕೊಂಡು ಹಿಂಗ್ ತಗೊಂಡು ಈ ಸಾರ್ಗೆ ಹಾಕೋದು ಇದನ್ನ. ನೋಡಿ ಇನ್ನು ಇಷ್ಟು ಉಳಿತಾ, ಇದಕ್ಕೆ ತೆಂಗಿನಕಾಯಿ ಹಾಕಿ ಸೊಪ್ಪು ಹಾಕಿದ್ರೆ ಮುಗೀತು. ಆರಾಮಾಗಿ ಊಟ ಮಾಡೋರು ಒಂದ್ ಮುದ್ದೆ ಒಂದೂವರೆ ಮುದ್ದೆ ತಿನ್ಬೋದು. ಏನ್ ಕವರ್ಗೆ ಹಾಕಿದೀನಿ ಅನ್ಬೇಡಿ, ಅಲ್ಲಿ ಕಾಯಿ ತುರಿತಾ ಇದ್ನಲ್ಲ ಕೆಳಗೆಲ್ಲ ಉಂಡಿಸ್ತಾನೆ ಗೋಕುಲ ಅಂತ ಹಾಕಿದ್ದೆ. ರೈಸ್ಗೂ ಚೆನ್ನಾಗಿರುತ್ತೆ, ರೈಸ್ಗಿಂತ ಮುದ್ದೆಗೆ ಇದೆಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಲ್ಲ ಹೆಂಗಿದೆ ಅಂತ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ಸಾಂಬಾರ್ಗೂ ನೋಡಿ ಕಲ್ ಕಲ್ಸಿದೀನಿ ನೋಡಿ, ಸಾಂಬಾರು ರೆಡಿ. ಮಾಡೋರು ಇನ್ನೂ ಗಟ್ಟಿಯಾಗಿ ಮಾಡ್ತಾರೆ ಸಾಂಬಾರು. ನಮ್ಗೆ ಸಾಕು, ರೈಸ್ಗೆ ಮುದ್ದೆಗೆ ಎಲ್ಲದಕ್ಕೂ ಬೇಕಲ್ವಾ. ಮುದ್ದೆ ಮಾಡ್ಬೇಕಾಗಿದ್ರೆ ಒಂಚೂರು ರೈಸ್ ತಗೊಂಡು ಮತ್ತೆ ಅದಕ್ಕೆ ಹಸಿಟ್ಟು ಹಾಕಿ ಮುದ್ದೆ ಕಟ್ಕೊಳ್ತೀವಿ. ಇದ್ರ ಕೆಲಸ ಆಯ್ತು ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನೋಡೋಣ ಏನು ಕೆಲಸ ಅಂತ. ನೋಡಿ ಫ್ರೆಂಡ್ಸ್, ಮಾಡಿ ಫ್ರೆಂಡ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.